ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂತ ಅಂದ್ಕೊಂಡು ಇದು ಥರ್ಸ್ಡೇ ವ್ಲಾಗ್ ಆಗಿದೆ. ಇವತ್ತು ಬರೀ ಒಲ್ಲು ಸೊಪ್ಪಲ್ಲಿ ನಾನು ಸಾಂಬಾರು ಮಾಡಿದ್ದೆ. ಬರೀ ಬೇಳೆ ಮತ್ತು ಸೊಪ್ಪು ಹಾಕಿ ಅಷ್ಟೇ ಸಾಂಬಾರು ಮಾಡಿದ್ದೆ. ಜೊತೆಗೆ ನಾನಿಲ್ಲಿ ಮೊಳಕೆ ಹುರುಳಿಕಾಳು ಫ್ರೈ ಮಾಡಿದ್ದೆ. ಊರಿಗೆ ಹೋಗ್ತಿದ್ವಲ್ಲ, ಹಾಗಾಗಿ ಮೊಳಕೆ ಹುರುಳಿಕಾಳು ಇತ್ತು, ಅದು ಮುಗಿಸ್ಬೇಕಿತ್ತು. ಅಷ್ಟೇ ಆರೋಗ್ಯಕರ ಮೊಳಕೆ ಹುರುಳಿಕಾಳು. ಈಗಿನ ವೆದರ್ಗಂತೂ ಈ ಮಳೆಗಾಲದಲ್ಲಿ ಮ ಹುರುಳಿಕಾಳನ್ನ ನಾವು ಜಾಸ್ತಿ ಯೂಸ್ ಮಾಡಬೇಕು. ಹಾಗಾಗಿ ನಾನು ಈ ರೀತಿ ಫ್ರೈ ಮಾಡಿದ್ದೆ. ಮೊದಲೆಲ್ಲ ನಮ್ಮ ಹಳ್ಳಿ ಸೈಡಲ್ಲಿ ಈ ರೀತಿ ಫ್ರೈ ಮಾಡೋರು, ಚಳಿಗೆ ತಿನ್ನಬೇಕಂತ ಅನಿಸೋದು, ಹಾಗಾಗಿ ನಾನು ಮುಗಿಯುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಂತ ಎರಡನ್ನೂ ಸಹ ಮಾಡಿದ್ದೆ. ಫ್ರೆಂಡ್ಸ್, ಇವತ್ತು ಈಗ ಸಾಂಬಾರು ಮಾಡ್ತಾ ಮಾಡ್ತಾನೆ ಈ ಮಾತು ಬಗ್ಗೆ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಹೇಳ್ದಂಗೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಯಾರೇ ಆಗಲಿ ಮನುಷ್ಯಂಗೆ ಅವ್ರದ್ದೇ ಆದಂತಹ ಒಬ್ಬ ಮನುಷ್ಯ, ಅವರು ರಿಚ್ ಇರ್ಬೋದು, ಪೂರ್ ಇರ್ಬೋದು, ಯಾವ ಥರನಾದ್ರು ಇರಲಿ, ಆದರೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ರೆಸ್ಪೆಕ್ಟ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ನಾವು ನಾವು ಅದನ್ನು ನಾವು ಹುಡುಕೊಬೇಕು. ನಾವು ನಮ್ಮನ್ನು ಯಾರೂ ಕರಿತಿಲ್ಲ, ಇಲ್ಲ ನಮ್ಮನ್ನು ಯಾರೂ ಗುರುತಿಸ್ಲಿಲ್ಲ ಅಂತ ಅಂದ್ಕೊಂಡು ನಾವು ಯೋಚನೆ ಮಾಡ್ತಾ ಕುತ್ಕೊಬಾರ್ದು. ಈ ರೀತಿ ಕುತ್ಕೊಂಡಾಗಲೇ ನಮಗೆ ಬರೋದು ಪ್ರಾಬ್ಲಮ್ಸು. ಅಯ್ಯೋ, ಅವ್ರು ನಮ್ಮನ್ನು ಅಲ್ಲಿ ಕರೀಲಿಲ್ಲ, ನಮ್ಮನ್ನು ಇಲ್ಲಿ ಕರೀಲಿಲ್ಲ, ನಮ್ಮನ್ನು ಆ ಫಂಕ್ಷನ್ನಿಗೆ ಇನ್ವೈಟ್ ಮಾಡಲಿಲ್ಲ, ನಮ್ಮನ್ನು ಈ ಫಂಕ್ಷನ್ನಿಗೆ ಇನ್ವೈಟ್ ಮಾಡಲಿಲ್ಲ ಅಂತ ಬರುತ್ತೆ. ಆ ಸೆಲ್ಫ್ ರೆಸ್ಪೆಕ್ಟ್ನ ನಾವು ಹೆಂಗೆ ತೊಗೊಬೇಕು ಅಂತಂತಂದರೆ, ನಮಗೆ ಮೊದಲು ನಾವು ನಮ್ಮನ್ನು ನಾವು ಪ್ರೀತಿಸೋದು ಕಲ್ತ್ಕೊಬೇಕು. ನಮ್ಮನ್ನು ನಾವು ಪ್ರೀತಿಸಿದಾಗ, ನಮಗೆ ನಾವು ಟೈಮ್ ಕೊಟ್ಟಾಗ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಸಹ ಬರುತ್ತೆ. ನಮ್ಮನ್ನು ಬೇರೆಯವರು ಕಾಯಂಗಿರಬೇಕು ಫ್ರೆಂಡ್ಸ್, ನಾವು ಯಾರನ್ನೂ ಕಾಯಂಗಿರಬಾರ್ದು. ಇರೋಣ ಫ್ರೆಂಡ್ಸ್, ಎಲ್ಲದಕ್ಕೂ ನಾವಿದು ಸೆಲ್ಫ್ ರೆಸ್ಪೆಕ್ಟ್ ಬರಬೇಕು ಅಂದ್ರೂ ಅಷ್ಟೇ ನಮಗೆ ಸೆಲ್ಫ್ ಲವ್ ಮತ್ತು ಸೆಲ್ಫ್ ಬೌಂಡ್ರೀಸ್ ಇರಬೇಕು. ಆ ಎರಡೂ ಇದರಲ್ಲಿದ್ದಾಗ ನಮಗೆ ಸೆಲ್ಫ್ ರೆಸ್ಪೆಕ್ಟ್ ನಾವೇ ನಾವು ತಂದ್ಕೊಳ್ತೀವಿ. ಇಷ್ಟೇ ಫ್ರೆಂಡ್ಸ್. ಈ ನಾವು ಏನು ಸಂಬಂಧಕ್ಕೆ ಬೆಲೆನೇ ಇಲ್ವಾ ಅಂತ ಹೇಳ್ಬೋದು ನೀವು. ನನಗೆ ಈ ಅನುಭವದಲ್ಲಿ ನಮಗಾಗಿದ್ದು, ನಾನು ಕೆಲವೊಂದು ಘಟನೆಗಳಿಂದ ಆಗಿದ್ದು ನೋಡಿದ್ರೆ ಎಲ್ಲ ಸಂಬಂಧಗಳು ಅಷ್ಟೇ ಫ್ರೆಂಡ್ಸ್. ನಮ್ಮ ಹತ್ರ ಇದ್ರೇ ಸಂಬಂಧಗಳು, ನಾವು ಮಾತ್ರ ಇದ್ದು ನಾವು ಕೊಡೋಂಗಿದ್ರೆ ಸಂಬಂಧಗಳಷ್ಟೇ. ಯಾವ ಸಂಬಂಧಗಳು ಬರಲ್ಲ. ಇರಬಹುದು, ಕೆಲವರು ಇರಬಹುದು, ಆ ಫ್ರೆಂಡ್ಶಿಪ್ಪಲ್ಲಿ ಇರಬಹುದು, ಇಲ್ದಲೇನೂ ಸಹ ಇರಬಹುದು. ಆದರೆ ನನ್ನ ಅನಿಸಿಕೆ ನಮ್ಮ ಮಿಡ್ಲು ಕ್ಲಾಸ್ ಫ್ಯಾಮಿಲೀಲಿ ಇತ್ತು ಅನಿಸುತ್ತೆ, ಮೊದಲಿತ್ತು ಸಂಬಂಧಗಳಿಗೆ ಬೆಲೆ ಕೊಡೋರು ಅನಿಸುತ್ತೆ. ಬಟ್ ಈಗಿನ ಪ್ರೆಸೆಂಟು ಈಗ ನಾವೇನು ಹೊರ್ತಲ್ಲ, ಅದಕ್ಕೆ ನಾವು ಸಹ ಅದಕ್ಕೆ ಸೇರಿಸಿನೇ ಹೇಳ್ತಿರೋದು. ಈ ಮನುಷ್ಯನ ಇದರಲ್ಲಿ ನಮ್ಮ ನಮ್ಮ ಅದು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದ್ರಲ್ಲಿ ನಾನು ಹೇಳ್ತಿರೋದು ನೋಡಿದ್ರೆ, ಈ ಸಂಬಂಧಗಳಿಗೆ ಹೆಂಗೆ ಅಂತಂತಂದರೆ ನಾವು ನಮ್ಮ ಹತ್ರ ಇದ್ದರೆ ಅಷ್ಟೇ ಫ್ರೆಂಡ್ಸ್ ಎಲ್ಲರೂ. ಅದಕ್ಕೆ ನಾವೀಗ ರೆಸ್ಪೆಕ್ಟ್ನ ನಾವು ಹೆಂಗೆ ತಂದ್ಕೊಬೇಕು ಅಂತಂದರೆ, ನಮಗೆ ನಮ್ಮನ್ನು ಪ್ರೀತಿಸೋಕ್ಕೆ ಶುರು ಮಾಡಬೇಕು. ನಾವು ಯಾರನ್ನೂ ಕಾಯಬಾರ್ದು ಫ್ರೆಂಡ್ಸ್. ಯಾರ ಫ್ಯಾಮಿಲಿ ಆಗಲಿ ಫ್ರೆಂಡ್ಸ್, ಯಾರೂ ಇವತ್ತಿನ ಇದರಲ್ಲಿ ಈಗಿನ ಪ್ರೆಸೆಂಟ್ ಇದರಲ್ಲಿ ಯಾರೂ ಆಗಲ್ಲ. ಈವನ್ ನಮ್ಮ ಫ್ಯಾಮಿಲಿ ಅಂತ ಅಂತ ಹೋದಾಗ ಕೊನೆಗೆ ನಮಗೆ ಮಕ್ಳಿಗೂ ಸಹ ನಾವು ಡಿಪೆಂಡ್ ಆಗಬಾರ್ದು, ನಮ್ಮ ಗಂಡದಿರಿಗೂ ಸಹ ಡಿಪೆಂಡ್ ಆಗಬಾರ್ದು, ಯಾರಿಗೇ ಆಗಲಿ ಈಗ ಈ ರೀತಿ ಡಿಪೆಂಡ್ ಆಗಬಾರ್ದು. ಫಸ್ಟ್ ಅದೇ ರೀತಿ ಡಿಪೆಂಡ್ ಆಗ್ದಂಗೆ ನಾವು ಮಾಡ್ಕೊಳ್ಳೋಣ, ಅವ್ರಿಗೆ ನೋಡ್ಕೊಳ್ಳೋಣ, ಅವ್ರು ಇದನ್ನು ಮಾಡೋಣ, ಎಲ್ಲ ಕೆಲಸನೂ ಸಹ ಮಾಡೋಣ. ಬಟ್ ನಾವು ಸೆಲ್ಫ್ ರೆಸ್ಪೆಕ್ಟ್ ಬೇಕು ನಮಗೆ ಅಂತಂತಂದರೆ, ಇಷ್ಟೇ ಫ್ರೆಂಡ್ಸ್, ನಾವು ನಮ್ಮನ್ನು ಪ್ರೀತಿಸೋದನ್ನ ಮೊದಲು ಕಲಿಬೇಕು. ನಮ್ಮ ನಾ ಯಾವ ಹೆಂಗೆ ಅಂತಂತಂದರೆ, ಒಂದು ಫಂಕ್ಷನ್ಗೆ ಎಲ್ಲರೂ ಹೋಗಿರ್ತಾರೆ, ಫ್ರೆಂಡ್ಸೇ ಆಗಲಿ ಹೋಗಿರ್ತಾರೆ, ನಮ್ಮನ್ನು ಕರೆದಿಲ್ಲ, ನಮ್ಮನ್ನು ಇನ್ವೈಟ್ ಬೇಡ ಅಂಥವ್ರಿಂದ ನಾವು ದೂರ ಇರೋಣ. ನಮ್ಮನ್ನು ನಾವು ಅಯ್ಯೋ ಅವರು ನಮ್ಮನ್ನು ಕರೆದಿಲ್ವಲ್ಲ, ಅಯ್ಯೋ ನಮ್ಮ ಸ್ಟೇಟಸ್ಗೆ ಹಾಕಿಲ್ವಲ್ಲ, ಎಲ್ರದ್ದು ಹಾಕ್ಕೊಳ್ತಾರೆ ಅವ್ರಿಗೆ ಬೇಕಾದ್ರನ್ನ, ನಮ್ಮನ್ನು ಸ್ಟೇಟಸಿಗೆ ಫೋಟೋ ಹಾಕಿಲ್ಲ, ನಮ್ಮದನ್ನು ನಮ್ಮನ್ನು ಇನ್ವೈಟ್ ಮಾಡಲಿಲ್ಲ, ಯಾಕೆ ಅಲ್ಲೋಗಿ ನಾವೇನು ಮಾಡ್ತೀವಿ? ನಮಗೆ ಬೇಡ್ದಿರೋ ಅಂತ ನಾಲ್ಕು ಮಾತಾಡ್ತೀವಿ, ನಮ್ಮ ಕಷ್ಟ ಹಂಚ್ಕೊಂಡಿರ್ತೀವಿ, ಅವರೇ ನಮ್ಮ ಕಷ್ಟ ಯಾರೋ ಬಗೆಹರಿಸಲ್ಲ ಫ್ರೆಂಡ್ಸ್. ಸಮಯ ಬಂದಾಗ ನಮ್ಮ ಹಿಂದೆ ನಮ್ಮ ಸಮ್ ಕಷ್ಟನ ಇನ್ನೊಬ್ಬರ ಹತ್ರ ಮಾತಾಡ್ತಾರೆ, ಅಲ್ಲಿ ನಾವೇ ಚೀಪಾಗೋದು. ಅದ್ರ ಬದಲು ಈಗ ಅಲ್ಲಿ ಹೋಗಿ ಏನು ಮಾಡ್ತೀವಿ, ಕುತ್ಕೊಂಡು ಮಾತಾಡ್ತೀವಿ. ಅದ್ರ ಬದಲು ನಾವು ನಮಗೆ ಟೈಮ್ ಕೊಟ್ಕೊಳ್ಳೋಣ. ಏನು ಊಟ ಮಾಡ್ತೀವ, ಅಲ್ಲಿ ಹೋಗಿ ಸ್ವೀಟ್ ತಿಂತೀವ, ಅಲ್ಲಿ ಫಂಕ್ಷನ್ ಊಟ ಮಾಡ್ತೀವ, ನಮ್ಮ ಮನೇಲೇ ಮಾಡ್ಕೊಳ್ಳೋಣ, ನಮಗೆ ಖುಷಿಯಾಗಿರೋದು ನಾವು ಮಾಡ್ಕೊಂಡು ತಿನ್ನೋಣ. ಹಾಗೆ ಫ್ರೆಂಡ್ಸ್, ನಾವು ನನ್ನ ಅನುಭವಕ್ಕೆ ಬಂದಂಗೆ ನಾನು ಈ ಇಷ್ಟು ವರ್ಷ ಇದರಲ್ಲಿ ನಮಗೆ ಬಂದಿದ್ದು ನನಗೂ ಅನುಭವ ಎಲ್ಲ ಟೈಮಲ್ಲೂ ಆಗಿದೆ. ಬಟ್ ಈ ಒಂದು ಇದರಲ್ಲಿ ಅಂತಂದರೆ ನಾವು ನನ್ನ ಊರಲ್ಲಿ ನಮ್ಮ ಅಪ್ಪ ಅಮ್ಮಂಗೆ ನಾವು ಮನೆ ಕಟ್ಟಿಸ್ಕೊಟ್ವಿ. ಆ ಟೈಮಲ್ಲಿ ನನಗಾಗಿದ್ದ ಅನುಭವ ಯಾರು ಯಾರಿಗೂ ಸಹ ಇವಾಗಿನ ಇದರಲ್ಲಿ ಆಗಲ್ಲ. ಆಗಲ್ಲ ಅನ್ನೋದಕ್ಕಿಂತ ನಾವು ಅವರಿಂದ ಎಕ್ಸ್ಪೆಕ್ಟ್ ಏನು ಮಾಡಿಲ್ಲ ಅಂತಂದ್ರೂ ಸಹ ಒಂದು ಮಾಡ್ತಿದ್ದಾರೆ ಅಂತಂದರೆ ಅದ್ರ ಬಗ್ಗೆ ನೆಗೆಟಿವಾಗಿ ಹೇಳೋರೇ ಜಾಸ್ತಿ. ಆಮೇಲೆ ಫ್ರೆಂಡ್ಸ್ ರಿಲೇಷನ್ಸೇ ಆಗಲಿ ಹೆಂಗೆ ಅಂತಂದರೆ ನಮ್ಮದು ನಾವು ಕೇಳಿದಾಗ ಅದಕ್ಕೆ ಏನಂತಾರೆ, ಒಂದು ಗಾದೆ ಇದೆ, ಸಾಲವ ಕೊಂಬಾಗ ಹಾಲು ಅನ್ನ ಉಂಡಂತೆ ಸಾಲಿಗನು ಬಂದು ಕೇಳಿದಾಗ ಬೆನ್ನ ಕೀಲೆಲುಬು ಮುರಿದಂತೆ ಸರ್ವಜ್ಞ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲರೂ ನಮ್ಮ ಹತ್ರ ಇದ್ದರೆ ಅಷ್ಟೇ ಫ್ರೆಂಡ್ಸ್, ಯಾರೂ ನಮಗೇನು ಯಾರು ಯಾರೂ ಆಗಲ್ಲ. ನಮ್ಮ ಹತ್ರ ಇದ್ದರೆ ಎಲ್ರೂ ನಮ್ಮ ನೋಡೋರು ಅಷ್ಟೇ, ನಮ್ಮ ಬ್ಯಾಕ್ಗ್ರೌಂಡು ಅಷ್ಟೇ. ನಮ್ಮ ಹತ್ರ ಇದೆ ಅಂತಂದರೆ ನಮ್ಮನ್ನು ನೋಡೋರು ಚೆನ್ನಾಗಿ ನೋಡ್ತಾರೆ, ನಮ್ಮ ಹತ್ರ ಏನೂ ಇಲ್ಲ ಅಂತಂದರೆ ಯಾರೂ ಬರಲ್ಲ. ಅದಕ್ಕೋಸ್ಕರ ನಾವು ಅವರು ಎಲ್ಲರಿಂದಲೂ ನಾವು ಹಂಗಿರ್ಬೇಕು ಅನ್ನೋದಕ್ಕಿಂತ ನಮಗೆ ನಾವು ಬೌಂಡ್ರಿ ಹಾಕೊಳ್ಳೋಣ, ನಮಗೆ ನಾವು ಲವ್ ಮಾಡೋಣ, ಅವಾಗ ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಬರುತ್ತೆ. ಮಾತು ಅಷ್ಟೇ ಫ್ರೆಂಡ್ಸ್, ನಮ್ಮದು ಇತಿಮಿತಿಯಾಗಿರಬೇಕು. ಅಲ್ಲಿ ಏನೇ ಸಿಚುವೇಶನ್ ನೋಡಿ ನಮ್ಮ ಮಾತು ಹೆಂಗೆ ಆಡ್ತೀವಿ ಅನ್ನೋದನ್ನು ನಾವು ನಮ್ಮ ಇದರಲ್ಲಿ ಸೈಲೆಂಟ್ ಅಂತಾರೆ, ಸಾವಿರ ಅಂತಾರೆ, ಆದರೆ ನಾವಲ್ಲಿಗೆ ಉತ್ತರ ಸಡನ್ನಾಗಿ ಕೊಟ್ಟು ಬರಬಾರ್ದು. ನಾವು ಸೈಲೆಂಟಾಗಿ ಬಂದು ನಾವು ಕೊಡೋ ರೀತಿಲಿ ನಾವು ಕೊಡಬೇಕು, ರಿವೆಂಜ್ ತಗೊಳ್ಳಿ ಅಂತಲ್ಲ. ಅದ್ರ ಅದ್ರ ಬಗ್ಗೆ ಯೋಚನೆ ಮಾಡದೆ ಬಿಟ್ಬಿಡಿ. ಅಂಥವ್ರ ಅಂಥವ್ರ ಹತ್ರ ನಾವು ಹೋಗೋದೇ ಬಿಡೋಣ. ನಾವು ಹೆಣ್ಮಕ್ಳೇ ಆಗಲಿ, ನಾ ನಾವು ಈಗ ಪ್ರೆಸೆಂಟ್ ನಮ್ಮ ಲೋಕಲಲ್ಲಿ ನಡೆಯೋದೇ ಅಷ್ಟು ಫ್ರೆಂಡ್ಸ್. ಈಗ ಕೆಲವರು ಹೇಳ್ತಾರೆ ಕೆಲ್ಸಕ್ಕೆ ಹೋದ್ರು ತೊಂದರೆ, ಕೆಲವ್ರು ಕೆಲ್ಸಕ್ಕೆ ಹೋಗಿಲ್ಲ ಅಂತಂದ್ರೂ ಮಾತಾಡ್ತಾರೆ ಅಕ್ಕಪ್ಪ. ಅಂಥವ್ರಿಗೆ ನಾವು ಯಾರಿಗೂ ನಾವು ತಲೆ ಕೆಡಿಸ್ಕೊಂಬಾರ್ದು. ನಮ್ಮದೇನಿದೆ ನಾವು ನೋಡ್ಕೊಬೇಕು. ಹೆಂಗೆ ಅಂತಂತಂದರೆ ಸಂತೋಷನ ನಾವೇ ಹುಡುಕೊಬೇಕು. ನಮಗೆ ಬೇಕಾಗಿರೋ ಸಂತೋಷ ಏನು ಬೇಕು, ನಂದು, ನನ್ನ ಮನೆ, ನನ್ನ ಮಕ್ಕಳು, ಅಷ್ಟು ಸಂತೋಷನ ನಾವೇ ಹುಡುಕೊಬೇಕು. ಯಾರೂ ನಮಗೇನು ಶ್ರೀಮಂತಿಕೆ ಬೇಡ, ನಾವು ಜೀವನದಲ್ಲಿ ಸಂತೋಷವಾಗಿರಬೇಕು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.